ನಮಸ್ಕಾರ ವೀಕ್ಷಕರೇ, ವಿಟಿ ವಿಓ ಮತ್ತು ಎಲ್ಡರ್ಸ್ ಅಡ್ಡಾ ಸ್ವಯಂ ಸೇವಕರಿಂದ ಹಿರಿಯರ ಜಾತ್ರೆ ಅದ್ಧೂರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಹಿರಿಯರ ಜಾತ್ರೆಯಲ್ಲಿ ನಾವೆಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಈ ಹಿರಿಯರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಮ್ಗೆ ತುಂಬಾ ಖುಷಿ ಆಗಿದೆ. ನೆಕ್ಸ್ಟ್ ಇಯರ್ ಬಂದು ಇವ್ರ ಜೊತೆ ಇವ್ರ ಸೇವೆ ಮಾಡ್ಬೇಕು ಅಂದ್ರೆ ತುಂಬಾ ಖುಷಿ ಖುಷಿ ಆಗುತ್ತೆ. ಇವ್ರ ಸೇವೆ ಮಾಡ್ಬೇಕು ಅನ್ಸುತ್ತೆ. Blessed volunteering today for all the grannies and grandpas around us. Um, I wish I can come next year or all the years and spend time with them. Uh, encourage them to do more activities and like, like stay happy with them.
ಕರ್ನಾಟಕದಾದ್ಯಂತ ಇರುವ ಹಿರಿಯ ನಾಗರಿಕರಿಗೆ ರಚಿಸಿರುವ ಅದ್ಭುತವಾದ ಕಾರ್ಯಕ್ರಮಕ್ಕೆ ನಲವತ್ತಕ್ಕೂ ಹೆಚ್ಚು ವೃದ್ಧಾಶ್ರಮಗಳಿಂದ ಎಂಟುನೂರು ಹಿರಿಯರನ್ನ ಆಹ್ವಾನಿಸಿ
ದಿವಸ ಹಿರಿಯರ ಜಾತ್ರೆ ಬಹಳ ಚೆನ್ನಾಗಿ ಮೂಡಿ ಬಂತು. ಕಾರ್ಯಕ್ರಮ ಎಲ್ಲ ಆ, ನಮಗೆ ಟೈಮೇ ಸಾಲದೆ ಬಂತು. ಇನ್ನ ಕಾರ್ಯಕ್ರಮ ಮಾ- ಮಾಡಿದ್ರೆ ಚೆನ್ನಾಗಿತ್ತು ಅನ್ನಿಸ್ತಾ ಐತೆ. ಬಹಳ ಸಂತೋಷ ಆಗಿದೆ. ಆ ಒಂದು ಈ ಸಂಸ್ಥೆಗೆ ನಾವು ಧನ್ಯವಾದ ಹೇಳ್ತಾ ನಾನು ಎರಡು.
ಒಂದು ನಿಮಿಷದ ಆಟಗಳು, ನೆಂಚಿನ ಸಾಂಪ್ರದಾಯಿಕ ಆಟಗಳು ಮತ್ತು ಅದ್ಭುತ ಸ್ನೇಹಪರ ಸ್ಪರ್ಧೆಗಳನ್ನು ಆಡಿ ಬಹುಮಾನಗಳನ್ನು ಪಡೆದು ಆನಂದಿಸಬಹುದು. ಹಿರಿಯರ ಜಾತ್ರೆ ಜೀವನವನ್ನು ಆಚರಿಸುವ, ಸಂಪರ್ಕಗಳನ್ನು ನಿರ್ಮಿಸುವ ಮತ್ತು ಸುಂದರವಾದ ನೆನಪುಗಳನ್ನು ಸೃಷ್ಟಿಸುವ ಹಿರಿಯರ ಜಾತ್ರೆ ಹಬ್ಬವಾಗಿದೆ.
ನನ್ನ ಹೆಸರು ಎಚ್ ಎನ್ ಚಂದ್ರು ಅಂತೇಳಿ. ನನಗೆ ಈಗ ಅರವತ್ತೈದು ವರ್ಷ ವಯಸ್ಸು. ನನ್ನ ಈ ವೃದ್ಧವಾದ ವಯಸ್ಸಿನಲ್ಲಿ ಇಂದಿನ ಕಾರ್ಯಕ್ರಮ ತುಂಬ ಅಚ್ಚುಮೆಚ್ಚಿನ ಕಾರ್ಯಕ್ರಮವಾಗಿತ್ತು. ಹಿರಿಯರ ಬಗ್ಗೆ ಅತ್ಯಂತ ಕಾಳಜಿ ವಹಿಸಿ ಅವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಕಾರ್ಯಕ್ರಮದ ಆಯೋಜಕರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೂ ನಾವು ಇಲ್ಲಿ ಎಂದಿನಂತೆ ಇಲ್ಲದೆ ಏನೋ ಒಂದು ಬೇರೆ ಲೋಕದಲ್ಲಿ ಇದ್ದಂತೆ ಇದುವರೆಗೆ ನಮಗೆ ಅನುಭವವಾಯಿತು. ಆ ಅನುಭವವನ್ನು ನಾವು ಮಾತುಗಳಲ್ಲಿ ಹೇಳಲು ಸಾಧ್ಯವಿಲ್ಲ.